Hello friends, good evening ಎಲ್ರಿಗೂ. Welcome to our channel. ನಾನು ಶಾಪಿಂದ ಇವತ್ತು ಬೇಗ ಬಂದಿದ್ದೆ ಸ್ವಲ್ಪ, ಹಾಗಾಗಿ ಮೊನ್ನೆ ಕಡಲೆಕಾಯಿ ತಂದಿದ್ನಲ್ಲ ಅದನ್ನ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ತೊಳ್ಕೊಳ್ತಾ ಇದ್ದೀನಿ. ಇದರಲ್ಲಿ ಮಣ್ಣಿರೋದ್ರಿಂದ ನಾವು ಒಂದೆರಡು ಮೂರು ಸಲ ನೀಟಾಗಿ ತೊಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇದನ್ನ ನಾನು ನೀಟಾಗಿ ತೊಳ್ಕೊಂಡು ಕುಕ್ಕರಲ್ಲಿ ಸೇರಿಸಿ ಸ್ವಲ್ಪ ನೀರನ್ನು ಹಾಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು 2 ವಿಜಲ್ ಹಾಕ್ಸಿದ್ರೆ ಕಡಲೆಕಾಯಿ ಚೆನ್ನಾಗಿ ಬೇಯುತ್ತೆ. ಒಳ್ಳೆ ಪರಿಮಳ ಬರ್ತಿದೆ ಕಡಲೆಕಾಯಿದು. ಬಿಸಿ ಬಿಸಿ ಕಡಲೆಕಾಯಿ ತಿನ್ನೋದೇ ಸಂಜೆ ಹೊತ್ತು ತುಂಬಾನೇ ಚಂದ. ಹಾಗಾಗಿ ನೋಡಿ, ಬೇಯಿಸಿದ ತಕ್ಷಣ ಈಗ ಆ ಮಕ್ಕಳು ಕೂಡ ವೇಟಿಂಗ್ ಅಲ್ಲಿದ್ರು, ನಾನು ಕೂಡ ಇಷ್ಟಪಟ್ಟು ತಿಂತೀನಿ. ಹಾಗಾಗಿ ಬೇಯಿಸಿ ಅವ್ರಿಗೆ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ಅವರು ಟಿವಿ ನೋಡ್ತಾ ಇದ್ರು, ಹಾಗಾಗಿ ಅಲ್ಲೇ ತಗೊಂಡೋಗಿ ಕೊಟ್ಟಿದ್ದೀನಿ. ನಾನು ಕೂಡ ಇನ್ನು ಚಹಾ ಕುಡಿಬೇಕಿತ್ತಲ್ಲ, ಹಾಗಾಗಿ ಅತ್ತೆಗೆ ಕೊಟ್ಟು ನಾನು ಚಹಾ ಕುಡಿಲಿಕ್ಕೆ ಅಂತ ಹೇಳಿ ಕೂತ್ಕೊಂಡೆ. ಕಡಲೆಕಾಯಿ ಬೇಯಿಸಿ ಚಹಾ ಕುಡಿಲಿಕ್ಕೆ ಕೂತ್ಕೊಳ್ಳುವಾಗ ಟೈಮ್ ಆಗಲೇ 6:30 ಆಗೋಗಿತ್ತು. ಸೊ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ಹಸ್ಬೆಂಡು ಚೀತುನ ಬಿಟ್ಟು ಎಲ್ಲೋ ಹೋಗಿದ್ರು, ಹಾಗಾಗಿ ನೋಡಿ ಅದು ಹುಡ್ಕೊಂಡು ಕಿಚನ್ಗೆನೆ ಬಂದಿದೆ. ಇನ್ನು ನಾನು ಚಹಾನೆಲ್ಲ ಮಾಡಿಕೊಂಡು ನನಗೆ ಅಂತ ಹೇಳಿ ಸ್ವಲ್ಪ ಬಿಸಿನೀರನ್ನ ಇಟ್ಕೊಳ್ತಾ ಇದ್ದೀನಿ. ಬಿಸಿನೀರಿಗೆ ಇಟ್ಟು ಇನ್ನು ರಾತ್ರಿ ತೊಳೆದಿಟ್ಟ ಪಾತ್ರೆಗಳೆಲ್ಲ ಇತ್ತು, ಸೊ ಅದನ್ನು ಕೂಡ ನಾನು ಜೋಡಿಸ್ಕೊಳ್ಳೋಣ ಅಂತೇಳಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇನ್ನ ನಾನು ಬಿಸಿನೀರನ್ನ ಕುಡಿದು ವಾಕ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ವಾಕ್ ಮಾಡ್ಲಿಕ್ಕೆ ಹೊರಗಡೆ ಹೋಗುವಾಗ ಹಸ್ಬೆಂಡು ಹೊರಗಡೆ ಗೇಟಿಂದ ಹೊರಗೆ ಒಂದೆರಡು ಹೂವಿನ ಗಿಡಗಳಿದೆ, ಹಾಗಾಗಿ ಅವರು ಬಕೆಟಲ್ಲಿ ನೀರು ತಗೊಂಡೋಗಿ ಹಾಕಿ ಬರ್ತಾ ಇದ್ದಾರೆ. ಸೊ ವಾಕ್ ಮುಗಿಸ್ಕೊಂಡು ಬಂದು ನಾನು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನೀರಿಗೆ ಚಕ್ಕೆ ಮತ್ತು ಶುಂಠಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿನ ನಾನು ಚೆನ್ನಾಗಿ ಇವತ್ತು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಈಗ ಇದನ್ನ ಆಫ್ ಮಾಡಿ ನಾನು ಸೈಡಲ್ಲಿ ತೆಗೆದಿಟ್ಕೊಳ್ತೀನಿ, ಸ್ವಲ್ಪ ತಣ್ಣಗಾಗ್ಲಿ ಅಂತೇಳಿ. ಅಷ್ಟರೊಳಗೆ ನಾನು ಮಕ್ಕಳಿಗೆ ಕೂಡ ಹಾಲಿಗೆ ರೆಡಿ ಮಾಡ್ಕೊಳ್ಬಿಡ್ತೀನಿ, ಯಾಕೆಂತ ಹೇಳಿದ್ರೆ ಹಾಲು ಬಿಸಿ ಬಿಸಿ ಇರುತ್ತಲ್ವ, ಹಾಗಾಗಿ ಮೊದಲೇ ಇದನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇನ್ನು ನಾನು ಡಿಟಾಕ್ಸ್ ಡ್ರಿಂಕ್ನ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಡಿಟಾಕ್ಸ್ ಡ್ರಿಂಕ್ ಕಲರ್ ನೀವು ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳಿ. ಕಲರ್ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಇದಕ್ಕೆ ಈಗ ನಾನು ನಾರ್ಮಲ್ ಆಗಿ ನಿಂಬೆಹಣ್ಣು ರಸ ಮತ್ತು ಜೇನುತುಪ್ಪವನ್ನು ಸೇರಿಸಿ ಮಿಕ್ಸ್ ಮಾಡಿ ತಗೊಳ್ತೀನಿ.
ಡಿಟಾಕ್ಸ್ ಡ್ರಿಂಕು ಕುಡಿಯುವ ಮೊದಲು ಬಾಳೆಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿ ಎಣ್ಣೆನ ಮೊದಲೇ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ನಾನು ಮೊನ್ನೆನೇ ಹೇಳಿದೆ ಹಸ್ಬೆಂಡು ಬಾಳೆಕಾಯಿ ಕಟ್ ಮಾಡಿ ತಂದಿದ್ರು ಅಂತ. ಸೊ ಅದರಿಂದನೇ ಇವತ್ತು ಬಜ್ಜಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಈಗ ಫಸ್ಟು ಸಿಪ್ಪೆಯನ್ನೆಲ್ಲ ತೆಗೆದು ನೀರಲ್ಲಿ ಹಾಕಿ ತೊಳ್ಕೊಂಡು ಅದನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಉದ್ದವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನೀವು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ತುಂಬ ತೆಳುವಾಗಿ ಕಟ್ ಮಾಡಬಾರ್ದು, ಸ್ವಲ್ಪ ದಪ್ಪದಾಗಿಯೇ ಕಟ್ ಮಾಡಿದರೆ ಬಾಳೆಕಾಯಿ ಬಜ್ಜಿ ತಿನ್ನಲಿಕ್ಕೂ ಕೂಡ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ನಾವು ಹಿಟ್ಟನ್ನು ಕೂಡ ರೆಡಿ ಮಾಡ್ಕೊಬಿಡೋಣ. ಒಂದು ಬೌಲ್ಗೆ ನಾನೀಗ ಕಡಲೆ ಹಿಟ್ಟು, ಶಾಯಿ ಜೀರಿಗೆ ಹಾಗೂ ನಾರ್ಮಲ್ ಜೀರಿಗೆ, ಅರ್ಧ ಸ್ಪೂನ್ ಅಡಿಗೆ ಸೋಡಾ, ಅರ್ಧ ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ಅದಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸಿ ನಾವು ಪೇಸ್ಟ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ತುಂಬಾ ತೆಳುವಾಗಿ ನಾವು ರೆಡಿ ಮಾಡಬಾರ್ದು ಹಿಟ್ಟನ್ನ,
ಸ್ವಲ್ಪ ದಪ್ಪವಾಗಿಯೇ ಮಾಡ್ಕೊಳ್ಬೇಕು.
ನೋಡಿ, ಈ ರೀತಿ ಅದಕ್ಕೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ.
ಮೊದಲೇ ನಾನು ಎಣ್ಣೆಯನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ ಅಲ್ವಾ, ಸೊ ಈಗ ಬಾಳೆಕಾಯಿಯನ್ನ ನಾವು ಹಿಟ್ಟಲ್ಲಿ ಅದ್ದು ಫ್ರೈ ಮಾಡ್ಕೊಂಡ್ರೆ
ಬಜ್ಜಿ ಕೂಡ ರೆಡಿಯಾಗುತ್ತೆ. ಒಮ್ಮೆಲೆ ಜಾಸ್ತಿ ಹಾಕ್ಕೊಳ್ಬೇಡಿ ಫ್ರೈ ಮಾಡ್ಕೊಳ್ಳಿಕ್ಕೆ. ನಾವು ಹಿಟ್ಟು ಕೂಡ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀವಲ್ಲ, ಹಾಗಾಗಿ ಅದು ಸೋಡಾ ಹಾಕಿರೋದ್ರಿಂದ ಜಾಸ್ತಿ ಉಬ್ಬುತ್ತೆ.
ಅದು ಹಾಕಿದ್ರೇನೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ನೋಡ್ಬೋದು ನೀವು ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ. ಸೊ ಇದನ್ನೀಗ ನಾನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ತೀನಿ. ಇದೇ ರೀತಿ ನಾನು ಇನ್ನುಳಿದ ಬಾಳೆಕಾಯಿನೆಲ್ಲ ನಾನು ಫ್ರೈ ಮಾಡ್ಕೊಳ್ತೀನಿ. ಅದಕ್ಕಿಂತ ಮೊದಲು ಮಕ್ಕಳಿಗೆ ನಾನು ಫಸ್ಟ್ ಫ್ರೈ ಮಾಡಿದ್ದನ್ನೆಲ್ಲ ಕೊಟ್ಬಿಟ್ಟೆ. ಅವರು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ಕೂಲಿಗೆ ಹೋಗ್ಲಿ, ಯಾಕೆಂದ್ರೆ ಲೇಟ್ ಆಗ್ಬಿಡುತ್ತಲ್ಲ, ಹಾಗಾಗಿ ಅವರು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ಕೂಲಿಗೆ ಹೋಗಿದ್ದಾರೆ. ಇನ್ನು ನಾನು ಹಸ್ಬೆಂಡು ಚಹಾ ಕುಡಿಲಿಕ್ಕೆ ಅಂತ ಹೇಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಬಿಸಿಯಾದ ಬಾಳೆಕಾಯಿ ಬಜ್ಜಿ ತುಂಬಾ ಟೇಸ್ಟು ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ರೆಸಿಪಿಯನ್ನು ಟ್ರೈ ಮಾಡಿ.
ಇನ್ನು ಮಧ್ಯಾಹ್ನ ಊಟಕ್ಕೆ ಟೊಮೊಟೊ ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೊಟೊವನ್ನು ನಾನು ಆಲ್ರೆಡಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಇದನ್ನ ನಾವು ಒಂದು 15 ನಿಮಿಷ ನೀಟಾಗಿ ಲೋ ಸಿಮ್ಮಲ್ಲೇ ಫ್ರೈ ಬೇಯಿಸ್ಕೊಳ್ಬೇಕಾಗತ್ತೆ. ಬೇಯಿಸಿದ ನಂತರ ಒಂದ್ 2 ನಿಮಿಷ ಹಾಗೇನೆ ಬಿಡಿ ತಣ್ಣಗಾಗ್ಲಿಕ್ಕೆ. ಅದಾದ್ಮೇಲೆ ಇದನ್ನ ನಾವು ನೀಟಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಬಿಸಿ ಬಿಸಿ ಇದ್ರಲ್ಲಿ ಮಾಡಿದ್ರೆ ಸ್ಮ್ಯಾಶ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಾನು ಇನ್ನೂ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಡ್ತೀನಿ, ಯಾಕಂದ್ರೆ ಗ್ರೈಂಡ್ ಮಾಡ್ಕೊಳ್ಬೇಕಲ್ವಾ, ಅದಕ್ಕೋಸ್ಕರ. ಅಷ್ಟರೊಳಗೆ ನಾನು ಮಸಾಲೆ ಕೂಡ ರೆಡಿ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಮೆಣಸು ಹಾಗೂ ಸ್ವಲ್ಪ ಹುಣಸೆಹಣ್ಣನ್ನು ಸೇರಿಸಿ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಸೊ ಟೊಮೊಟೊ ಇನ್ನು ಸಣ್ಣ ತಣ್ಣಗಾಗಬೇಕು, ಹಾಗಾಗಿ ನಾನು ಅಷ್ಟರೊಳಗೆ ನನಗೆ ಅಂತ ಹೇಳಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ನಿಮಗೆ ಗೊತ್ತಿರೋ ಪ್ರಕಾರ ನಾನು ಬ್ರೇಕ್ಫಾಸ್ಟ್ಗೆ ಪೋಡಿ ಮಾಡಿದ್ದೆ, ಊಟಕ್ಕಂತೂ ತಗೊಂಡೋಗಕ್ಕಾಗಲ್ಲ. ಹಾಗಾಗಿ ನಾನು ಹಿಟ್ಟನ್ನ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಚಪಾತಿಯನ್ನ ಮಾಡ್ಕೊಂಡು ನಾನು ನನ್ನ ಟಿಫನ್ಗೆ ರೆಡಿ ಮಾಡ್ಕೊಳ್ತೀನಿ. ಈಗ ನಾನು ಮಸಾಲೆ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಬೇಯಿಸಿದ ಟೊಮೊಟೊವನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ಅರಿಶಿಣ, ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಈಗ ನಾನು ನಾರ್ಮಲ್ ಆಗಿ ಒಗ್ಗರಣೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಒಗ್ಗರಣೆಯನ್ನ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆಯನ್ನ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ಹಾಗೆ ನಿಮ್ಗೆ ಬೇಕಾದಾಗೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಂಡು ಅದನ್ನ ತೆಳು ಕೂಡ ಮಾಡ್ಕೊಳ್ಬೋದು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡು ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಸಾರು ಕೂಡ ರೆಡಿ ಆಯ್ತು. ಈ ರೆಸಿಪಿಯನ್ನ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇನ್ನು ನಾನು ಕೂಡ ಕೆಲಸಕ್ಕೆ ಹೊರಡ್ತಾ ಇದ್ದೀನಿ. ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರು ದಯವಿಟ್ಟು ನನ್ನ ವಿಡಿಯೋವನ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.